ಹೀಗೆ ಯಾವುದೇ ಕಾರಣ ಇರಬಹುದು. ಸೊ ನಮ್ಮನ್ನು ಮಾತಾಡ್ಸ ಮಾತಾಡೋದು ಕೇಳಿಸ್ಕೊಳ್ಳಲ್ಲ, ನಮ್ಮನ್ನು ನಮ್ಮ ಮಾತನ್ನು ಕೇಳಿಸ್ಕೊಳ್ಳಲ್ಲ, ನಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾರೆ, ಇಗ್ನೋರ್ ಮಾಡ್ತಾರೆ ಅಂತ ಹಾಗಿರುವಾಗ, ಆ ಥರ ನೋವಾದಾಗ ನಾವು ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ನಮ್ಮ ಕೈನಲ್ಲಿದೆ. ಸೊ ನಾವೇನು ಮಾಡ್ಬೋದು? ಕೆಲವೊಂದು ಪಾಯಿಂಟ್ಸ್ Tips ಹೇಳ್ತೀನಿ. ಸೊ ನಮಗೆ ನಾವು ನೋವಾಗದ ಇದ್ದಾಗೆ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಏನೇನು ಮಾಡ್ಬೋದು? ಮೊದಲನೇದಾಗಿ ನೆನಪಿರಲಿ, ಇದು ನಮ್ಮ ಕೈಲಿದೆ, ನಿಮ್ಮ ಕೈಲಿದೆ. ನೀವು ವಿಕ್ಟಿಮ್ ಆಗಬೇಡಿ. ನಿಮಗೆ ಏನು ಬೇಕೋ ಅದನ್ನು ಸಾಧಿಸೋದು, ಅದನ್ನು ಮಾಡೋದು ನಿಮ್ಮ ಕೈಲಿದೆ. ಆ ಓನರ್ಶಿಪ್ನ ನೀವು ತಗೊಳ್ಳಿ. ಎರಡನೇದಾಗಿ, ಬೇರೆಯವರಿಂದ ಎಕ್ಸ್ಪೆಕ್ಟ್ ಮಾಡೋದನ್ನು ನಿಲ್ಲಿಸಿ. ಆ ವ್ಯಕ್ತಿಯಿಂದ ಎಕ್ಸ್ಪೆಕ್ಟ್ ಮಾಡೋದು ನಿಲ್ಲಿಸಿ. ಅವರು ನಿಮ್ಮ ಮಾತನ್ನು ಕೇಳ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋದನ್ನು ನಿಲ್ಲಿಸ್ಬಿಡಿ. ಅವ್ರು ಕೇಳಲ್ಲ, ಅದು ಗೊತ್ತಾಗ್ಬಿಟ್ಟಿದೆ ಅಲ್ವಾ? ಮೂರನೇದಾಗಿ, ಹೀಗಿದೆ ಸಿಚುವೇಶನು ಏನಿದೆ ಅದನ್ನು ಹಾಗೆಯೇ ಅಕ್ಸೆಪ್ಟ್ ಮಾಡಿ. ಈಗ ಯಾರೋ ಒಂದು ವ್ಯಕ್ತಿ ನೀವು ತುಂಬ ಮಾತಾಡಬೇಕು ಅಂತ ಇದೆ, ಬಟ್ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲಪ್ಪ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಬಿಡಿ. ನಾಲ್ಕನೇದಾಗಿ, ಆ ವ್ಯಕ್ತಿ ಜೊತೆ ಸರಿ ಬರೋಲ್ಲ ಅಂತ ಅಂದರೆ ಬೇರೆಯವರು ಇದ್ದಾರಲ್ಲ, ಹೊಸ ಜನಗಳಿದ್ದಾರೆ, ಹೊಸ ಸ್ನೇಹ ಮಾಡಿ. ಬೇರೆ ಯಾರ ಜೊತೆಗೆ ನಿಮ್ಮದು ಮ್ಯಾಚ್ ಆಗುತ್ತೋ ಅವ್ರ ಜೊತೆಗೆ ಮಾತಾಡಿ. ಹಾಗೆ ಐದನೇದಾಗಿ, ಬೇರೆಯವ್ರ ಮೇಲೆ ಅತಿಯಾಗಿ ಡಿಪೆಂಡ್ ಆಗಬೇಡಿ. ಇಂಡಿಪೆಂಡೆಂಟ್ ನೇಚರ್ ಬೆಳೆಸ್ಕೊಳ್ಳಿ. ಎಲ್ಲರೂ ಮಾತಾಡಿಬಿಟ್ಟೆ ಶೇರ್ ಮಾಡ್ಕೊಳ್ಳಿ. ಹೌದು, ನೆಸೆಸರಿ ಇದೆ, ತುಂಬ ಬೇಕೇ ಬೇಕು ಅಂದಾಗ ನಿಮ್ಮ ಆತ್ಮೀಯರು ಬೇರೆಯವರು ಇರ್ತಾರಲ್ಲ, ಅವ್ರ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹೀಗೆ ನಿಮ್ಮನ್ನು ಇಗ್ನೋರ್ ಮಾಡೋರ ಜೊತೆಗೆಲ್ಲ ನೀವು ಹೋಗಲೇಬೇಡಿ. ತೀರಾ ಅಷ್ಟಿದಾಯಿತು ಅಂದರೆ ನೀವು ಜರ್ನಲ್ ಬರೀರಿ, ಡೈರಿ ಬರೀರಿ. ಸೊ ಬೇರೆ ರೀತಿಯಲ್ಲೂ ಇದು ಮಾಡ್ಬೋದು, ಬ್ಲಾಗ್ ಬರಿಬೋದು. ನಿಮ್ಮ ಇವುಗಳನ್ನು, ಹಾಂ, ನಿಮ್ಮ ಒಪಿನಿಯನ್ಸು, ನಿಮ್ಮ ಇದನ್ನು ಶೇರ್ ಮಾಡ್ಕೊಳ್ಳೋಕೆ ಎಷ್ಟು ನಾನಾ ಥರ ಇದೆ. ಸೊ ಹಾಗೆಲ್ಲ ಮಾಡ್ಬೋದು. ಸೊ ಹೀಗೆಲ್ಲ ಮಾಡಿದ್ರೆ ನೀವು ನೋವು ಮಾಡೋದನ್ನು ಕಮ್ಮಿ ಮಾಡ್ಕೋಬೋದು, ನೋವು ಆಗೋದನ್ನು ಕಮ್ಮಿ ಮಾಡ್ಕೋಬೋದು. ಇದೆಲ್ಲ ಪ್ರಾಕ್ಟೀಸ್ ಮಾಡಲಿಕ್ಕೆ ಹೌದು ಶುರುಗೆ ಕಷ್ಟ ಆಗ್ಬೋದು, ಹಾಗಂತ ಅದು ಇಂಪಾಸಿಬಲ್ ಏನಲ್ಲ. ನೀವು ಖಂಡಿತ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ, ಸಮಯ ಆದಮೇಲೆ ಖಂಡಿತ ನೀವು ಇದನ್ನೆಲ್ಲ ಫಾಲೋ ಮಾಡಿಬಿಟ್ಟು ನಿಮಗೆ ನೀವು ನೀವು ನೋವು ಮಾಡೋದನ್ನು, ನೋವು ಮಾಡ್ಕೊಳ್ಳೋದನ್ನು, ನೋವು ಆಗೋದನ್ನು ನೀವು ತಪ್ಪಿಸ್ಬೋದು. ನೆನ್ಪಿಡಿ, ನೋವಾಗ್ತಾ ಇರೋದು ನಿಮಗಲ್ವಾ, ನಿಮಗೆ ಅವರು ನೆಗೆಟ್ ನೆಗ್ಲೆಕ್ಟ್ ಮಾಡ್ತಿರೋದು, ನಿಮಗೆ ಅನ್ನಿಸ್ತಾ ಇರೋದು ನನ್ನ ಕಡೆ ಸರಿಯಾಗಿ ಗಮನ ಕೊಡ್ತಾ ಇಲ್ಲ ಅಂತ. ಹಾಗಾಗಿ ನೀವು ನಿಮ್ಮ ಕಡೆಯಿಂದ ಚೇಂಜಸ್ ಮಾಡ್ಕೋಬೇಕು, ಅದೇ ಬುದ್ಧಿವಂತಿಕೆ. ಹಾಗೆ ನೀವು ನೋಡೋ ರೀತಿ ಕೂಡ ಬದಲಾಯಿಸ್ಕೊಳ್ಳಿ. ಪರ್ಸೆಪ್ಷನ್, ಬೇರೆಯವ್ರನ್ನ ನೀವು ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮನ್ನು ನೀವು ಮತ್ತು ನಿಮ್ಮ ಪರ್ಸೆಪ್ಷನ್ ಅಂದರೆ ನಿಮ್ಮ ದೃಷ್ಟಿಕೋನ, ನೀವು ನೋಡೋ ರೀತಿ, ಸಿಚುವೇಶನ್ಸ್ನ ನೋಡೋ ರೀತಿ, ಲೈಫ್ನ ನೋಡೋ ರೀತಿನ ಬದಲಾಯಿಸ್ಕೊಳ್ಳಿ. ಇದರಿಂದ ನಿಮ್ಮ ಆ್ಯಟಿಟ್ಯೂಡ್ ಕೂಡ ಚೇಂಜ್ ಆಗುತ್ತೆ, ಬದಲಾಯಿಸುತ್ತೆ. ಹಾಗೆ ನಿಮ್ಮ ಬಿಹೇವಿಯರ್, ಹಾಗೆ ಅದನ್ನು ನಡವಳಿಕೆ ಕೂಡ ಚೇಂಜ್ ಆಗುತ್ತೆ. ನೀವು ಹೇಗೆ ಪ್ರತಿಕ್ರಿಯೆ, ಹೇಗೆ ರೆಸ್ಪಾಂಡ್ ಮಾಡ್ತೀರಾ ಅನ್ನೋದು ಕೂಡ ಖಂಡಿತ ಬದಲಾಗುತ್ತೆ. ಇದು ನಿಮ್ಮ ಜವಾಬ್ದಾರಿ. ಸೊ ಇದೆಲ್ಲ ಮಾಡ್ಕೊಳ್ಳೋದು, ನನಗೆ ನಾನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದು, ನನ್ನನ್ನು ನೋವಿಂದ ಬಚಾವ್ ಮಾಡ್ಕೊಳ್ಳೋದು, ಎಲ್ಲ ಕಡೆಯಿಂದನೂ ಸೇಫಾಗಿ ಇಟ್ಕೊಳ್ಳೋದು, ಅದು ನನ್ನ ಜವಾಬ್ದಾರಿ ಅಲ್ವಾ. ಬೇರೆಯವ್ರು ಯಾಕೆ ನಮ್ಮ ಬಗ್ಗೆ ಕೇರ್ ಮಾಡ್ತಾರೆ? ನಮ್ಮನ್ನು ನಾವು ಇದು ಮಾಡ್ಕೊಳ್ಳೋದು, ನಮ್ಮ ಸುಖ ಶಾಂತಿ ಅದನ್ನೆಲ್ಲ ನಾವು ನಮ್ಮ ಜವಾಬ್ದಾರಿ. ಹಾಗಾಗಿ ನಾವು ನೋಡ್ಕೋಬೇಕು, ನಮಗೆ ಅದೆಲ್ಲ ಆಗ್ದಲೇ ಇರೋ ಹಾಗೆ ನಾವು ಮಾಡ್ಕೋಬೇಕು, ನಾವು ಫಾಲೋ ಮಾಡಬೇಕು ಇದನ್ನೆಲ್ಲ. ಹಾಗೆ ಬಿ ರೆಸ್ಪಾನ್ಸಿಬಲ್. ಸೊ ರೆಸ್ಪಾನ್ಸಿಬಿಲಿಟಿ ನಮ್ಮದು, ನಾವು ನಮ್ಮ ಕೈಯಲ್ಲಿ ತಗೋಬೇಕು ನಮ್ಮ ಲೈಫ್ನ.
ಸೊ ಫ್ರೆಂಡ್ಸ್, ಹೇಗೆ ಅನ್ನಿಸ್ತು ಇದು? ಇದ್ರ ಬಗ್ಗೆ ಮಾತಾಡಿದೆ. ಸೊ ಬೇರೆಯವ್ರು ನಮಗೆ ಮಾತಾ ಕೇಳ್ತಾ ಇಲ್ಲ, ನಮ್ಮ ಮಾತು ಕೇಳ್ತಾ ಇಲ್ಲ ಅಂದಾಗ ನಾವು ಹೇಗೆ ಮಾಡ್ಬೋದು, ಏನು ಮಾಡ್ಬೋದು ಅಂತ ಕೆಲವೊಂದು ಟಿಪ್ಸ್ ಕೂಡ ಹೇಳಿದೆ. ಸೊ ಇದರಿಂದ ನಿಮಗೆ ಏನಾದರೂ ಯೂಸ್ಫುಲ್ ಆಗಿರೋದು ಸಿಕ್ಕಿರ್ಬೋದು, ಏನಾದರೂ ಸಹಾಯ ಆಗ್ಬೋದು ಅಂತ ನಾನು ಅನ್ಕೋತೀನಿ. ನಿಮ್ಮ ಫೀಡ್ಬ್ಯಾಕು, ನಿಮ್ಮ ಅನಿಸಿಕೆ ಮತ್ತು ಒಪಿನಿಯನ್ಸ್, ನೀವೇನಾದರೂ ಬೇರೆ ಟಿಪ್ಸ್ ಏನಾರು ಫಾಲೋ ಮಾಡ್ತಿದ್ರಾ? ಸೊ ನಿಮಗೆ ಹೇಗೆ ಅನ್ನಿಸ್ತು? ಇವನ್ನೆಲ್ಲ ಖಂಡಿತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ನೀವು ಖಂಡಿತ ಇದನ್ನು ನಿಮ್ಮ ಅನಿಸಿಕೆಗಳನ್ನು ಶೇರ್ ಮಾಡ್ಕೊಳ್ಳಿ. ನನಗೆ ತುಂಬ ಖುಷಿ ಆಗುತ್ತೆ. ಹಾಗೆ ಅದರಿಂದ ನನಗೆ ಇನ್ಸ್ಪಿರೇಷನ್ ಸಿಕ್ಕುತ್ತೆ, ಮೋಟಿವೇಶನ್ ಸಿಕ್ಕುತ್ತೆ, ನನಗೆ ಗೊತ್ತಾಗುತ್ತೆ ನಾನು ಸರಿಯಾಗಿ ಅಂದರೆ ಒಳ್ಳೆ ಒಳ್ಳೆಯದು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಹಾಕ್ತಿದ್ದೀನಾ ಅಥವಾ ನಿಮಗೆ ಇಷ್ಟ ಆಗುವಂಥ ಟಾಪಿಕ್ಸ್ ಹಾಕ್ತಿದ್ದೀನಾ ಅನ್ನೋದು ನನಗೆ ಗೊತ್ತಾಗುತ್ತೆ. ಹಾಗಾಗಿ ಪ್ಲೀಸ್ ನೀವು ಕಮೆಂಟ್ಸ್ ಮಾಡಿ. ಹಾಗೆಯೇ ಮತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ ನಿಮ್ಮನ್ನೆಲ್ಲ ನೋಡ್ತೀನಿ. ಅಲ್ಲಿ ತನಕ please take take care of yourself and be safe and stay healthy. Tata, bye bye.